ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಹನುಮ ಜನ್ಮಭೂಮಿಯ ವಿವಾದವನ್ನು ವಿಡಿಯೋ ಮೂಲಕ ನಿಮಗೆ ತಿಳಿಸಲು ಇಚ್ಛಿಸಿದ್ದೇನೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಬಾಯಿಯಿಂದ ಬಾಯಿಗೆ ಕಥೆಯ ರೂಪದಲ್ಲಿ ಬಂದ ಕಾವ್ಯಗಳನ್ನು ಭವಭೂತಿ, ಭಾಸ, ಕಾಳಿದಾಸ ಮೊದಲಾದ ಕವಿಗಳು, ಶಿಲ್ಪಿಗಳು, ಚಿತ್ರ ಸಂಗೀತಕಾರರು ಇತಿಹಾಸದುದ್ದಕ್ಕೂ ತಮ್ಮ ಕೃತಿಗಳಲ್ಲಿ ರಾಮಾಯಣದ ನಾನಾ ಸನ್ನಿವೇಶ ಸಾರಾಂಶವನ್ನು ಬಳಸಿದ್ದಾರೆ. ಗಂಗಾವತಿ ತಾಲೂಕಿನ ಆನೆಗೊಂದಿ ಬಳಿಯ ಅಂಜನಾದ್ರಿಯಲ್ಲಿ ಹನುಮ ಜನಿಸಿದ ಎನ್ನುವುದಕ್ಕೆ ಹಲವು ಶಾಸನ ಹಾಗೂ ಪೌರಾಣಿಕ ಕಥೆಗಳು ಸಾಕ್ಷಿ ನುಡಿಯುತ್ತಿವೆ. ಈ ಎಲ್ಲ ಕಥೆಗಳಲ್ಲಿ ಬರುವ ಅಂಶ ಹಾಗೂ ಪರಿಸರ ಅಂಜನಾದ್ರಿಯನ್ನೇ ಹೋಲುವುದರಿಂದ ಹನುಮ ಜನಿಸಿದ್ದು ಇಲ್ಲಿಯೇ ಎಂಬುದು ಬಹುತೇಕ ಇತಿಹಾಸ ಸಂಶೋಧಕರ ಖಚಿತ ನಿಲುವಾಗಿದೆ. ಹನುಮನ ಜನ್ಮಸ್ಥಳ ಕುರಿತಂತೆ ವಾದ ವಿವಾದ ಏಳುತ್ತಿದ್ದಂತೆಯೇ ನಾಡಿನ ಸಂಶೋಧಕರು ಹಿಂದಿನ ಅಧ್ಯಯನ, ಶಾಸನಗಳು, ಪೌರಾಣಿಕ ಕಥೆಗಳನ್ನು ಆಧರಿಸಿ ಕಿಷ್ಕಿಂಧೆ ಪ್ರದೇಶದಲ್ಲಿಯೇ ಆಂಜನೇಯನ ಜನನವಾಗಿದೆ ಎಂದು ಸಾರಿ ಹೇಳುತ್ತಿದ್ದಾರೆ. ನೂರಾರು ಶಾಸನಗಳ ಅಧ್ಯಯನ ಮಾಡಿರುವ ಕೊಪ್ಪಳದ ಸಂಶೋಧಕ ಡಾಕ್ಟರ್ ಸಿದ್ದಲಿಂಗಪ್ಪ ಕೊಟ್ನೇಕಲ್ ಅವರ ಪ್ರಕಾರ 10ನೇ ಶತಮಾನ ಹುಲಿಗಿ ಹಾಗೂ ವಿಪ್ರ ಶಾಸನಗಳಲ್ಲಿ ಕಿಷ್ಕಿಂಧೆ ಪರ್ವತ, ಹುಲಿಗಿಯ ಉಲ್ಲೇಖವಿದೆ. ವಾಲ್ಮೀಕಿ ರಾಮಾಯಣದಲ್ಲಿ 7 ಕಾಂಡಗಳು ಬರುತ್ತವೆ. ಕಿಷ್ಕಿಂಧೆ ಕಾಂಡದಲ್ಲಿ ರಾಮ, ಲಕ್ಷ್ಮಣ, ಸುಗ್ರೀವ, ಹನುಮಂತ ಭೇಟಿಯಾಗುತ್ತಾರೆ. ರಾಮ ಹಾಗೂ ಸುಗ್ರೀವ ಇಬ್ಬರು ಸಮಸ್ಯೆಗಳು ಒಂದೇ ಆಗಿರುತ್ತವೆ. ಸುಂದರ ಕಾಂಡದಲ್ಲಿ ಹನುಮಂತನ ಬಾಲ್ಯ ಹಾಗೂ ಇತರೆ ವರ್ಣನೆ ಇದೆ. ಉಭಯ ಕಾಂಡಗಳಲ್ಲಿ ವರ್ಣಿಸಿರುವ ಪರಿಸರ ಹಂಪಿ ಆನೆಗೊಂದಿ ಸುತ್ತಲಿನ ಪರಿಸರವನ್ನೇ ಹೋಲುತ್ತದೆ. ಆದರೆ ಈ ಸನ್ನಿವೇಶಗಳು ಬೇರೆ ಕಡೆ ಕಂಡುಬರುವುದಿಲ್ಲ ಎನ್ನುತ್ತಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ವಾಸುದೇವ್ ಬಡಿಗೇರ್ ಅವರು ಹೇಳುವಂತೆ, ತಿರುಪತಿ ತಿರುಮಲ ದೇವಾಲಯದ ಆಡಳಿತ ಮಂಡಳಿ ಸಮರ್ಥಿಸುವ ಯಾವ ದಾಖಲೆಗಳಿಗೂ ಪ್ರಾಚೀನ ಪರಂಪರೆ ಮತ್ತು ಪುರಾತತ್ವ ಹಿನ್ನೆಲೆ ಇಲ್ಲ. ವಾಲ್ಮೀಕಿ ರಾಮಾಯಣ ಮಹಾಕಾವ್ಯದ ಕತೆ ಇಡೀ ಭಾರತ ಹಾಗೂ ಅದರಾಚೆ ಜನಮನದಲ್ಲಿ ಗಟ್ಟಿಯಾಗಿದೆ. ಈ ಕಥಾನಿಕ ಸನ್ನಿವೇಶಗಳು ಸ್ವಲ್ಪ ವ್ಯತ್ಯಾಸಗಳೊಂದಿಗೆ ಜನಪದರು ಮತ್ತು ಬುಡಕಟ್ಟು ಸಮುದಾಯಗಳ ಜನರು ಮೌಖಿಕ ಪರಂಪರೆಯಲ್ಲೂ ಉಳಿಸಿಕೊಂಡಿದ್ದಾರೆ. ಬಾಯಿಯಿಂದ ಬಾಯಿಗೆ ಕಥೆಯ ರೂಪದಲ್ಲಿ ಬಂದ ಕಾವ್ಯಗಳನ್ನು ಭವಭೂತಿ, ಭಾಸ, ಕಾಳಿದಾಸ ಮೊದಲಾದ ಕವಿಗಳು, ಶಿಲ್ಪಿಗಳು, ಚಿತ್ರ ಸಂಗೀತಕಾರರು ಇತಿಹಾಸದುದ್ದಕ್ಕೂ ತಮ್ಮ ಕೃತಿಗಳಲ್ಲಿ ರಾಮಾಯಣದ ನಾನಾ ಸನ್ನಿವೇಶ ಸಾರಾಂಶವನ್ನು ಬಳಸಿದ್ದಾರೆ. ಮಹಾಕಾವ್ಯದಲ್ಲಿ ಉಲ್ಲೇಖಿತ ಹೆಸರು ಹಂಪಿ ಆನೆಗೊಂದಿ ಪ್ರದೇಶದ ಭೌಗೋಳಿಕ ಲಕ್ಷಣ.
ಪ್ರಾಗೈತಿಹಾಸಿಕ ಕಾಲದ ಅವಶೇಷಗಳು, ಶಾಸನಗಳು ಮತ್ತು ಆ ಭಾಗದಲ್ಲಿ ಪ್ರಚಲಿತವಿರುವ ಐತಿಹ್ಯ ಪುರಾಣಗಳನ್ನು ಪರಿಶೀಲಿಸಿದ ಸಂಶೋಧಕ ಡಾಕ್ಟರ್ ಆನಂದ್ ಸುಂದರ್ ಅವರು ತಮ್ಮ ವ್ಯಾಪಕ ಸಂಶೋಧನೆ ಮೂಲಕ ಹಂಪಿ ಆನೆಗೊಂದಿ ಪ್ರಾಚೀನ ಕಿಷ್ಕಿಂಧೆಯಾಗಿತ್ತು ಎಂದು ಸಮರ್ಥಿಸಿದ್ದಾರೆ. ಸ್ಕಂದ ಪುರಾಣದ ಭಾಗವಾಗಿರುವ ಮತ್ತು ಈ ಪರಿಸರದ ಸ್ಥಳ ಪುರಾಣವೆಂದು ಕರೆಯಲ್ಪಡುವ ಪಂಪ ಮಹಾತ್ಮೆಯಲ್ಲಿ ಮಾಲ್ಯವಂತಗಿರಿ, ಋಷ್ಯಮುಖ, ಕಿಷ್ಕಿಂಧಾದ್ರಿ, ಹೇಮಕೂಟ, ವಿಪ್ರಕೂಟ, ಗಂಧರ್ವಗಿರಿ, ಜಂಬೂನಾಥಗಿರಿ, ಸೋಮಪರ್ವತ, ಮಾಣಿಭದ್ರೇಶ್ವರ ಪರ್ವತ ಮೊದಲಾದವು ವಾಲ್ಮೀಕಿ ರಾಮಾಯಣದಲ್ಲಿ ಬರುವ ಹೆಸರುಗಳಿಗೆ ಪೂರಕವಾಗಿದೆ. ರಾಮಾಯಣದಲ್ಲಿ ಉಲ್ಲೇಖಗೊಂಡ ಕಾರ್ತಿಕೇಯ ತಪೋವನ ಕುಡಿತಿನಿಯಲ್ಲಿದ್ದ ಬಗ್ಗೆ ರಾಷ್ಟ್ರಕೂಟರಿಂದ ಹೊಯ್ಸಳರ ಕಾಲಾವಧಿಯ ಶಾಸನಗಳು ಮಾಹಿತಿಯನ್ನು ಒದಗಿಸುತ್ತವೆ. ಕಬ್ಬಿಣದ ಉಪಕರಣಗಳನ್ನು ತಯಾರಿಸುವ ಕಾರ್ಯಾಗಾರವಾಗಿ ಈ ಪ್ರದೇಶ ರೂಪುಗೊಂಡಿತ್ತು. ಇಂದಿಗೂ ಕುಡಿತಿನಿ ಸಂಡೂರು ಕುಮಾರಸ್ವಾಮಿ ಬೆಟ್ಟ ಕಾರ್ತಿಕೇಯನ ಸ್ಥಳವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ತುಂಗಭದ್ರಾ ನದಿ ದಂಡೆಯ ಮೇಲೆ ಪಂಪಾವನ, ಮಾನಸ ಸರೋವರ, ಶಬರಿ ಗುಹೆ, ಅಂಜನಾದ್ರಿ, ಆನೆಗೊಂದಿ ಬಳಿಯ ಬಲಮುರಿ ಸಾಲಿನ ಒಂದು ಭಾಗ ವಾಲಿ ಭಂಡಾರ ಹಾಗೂ ನದಿಯ ಇನ್ನೊಂದು ಕಡೆ ಸುಗ್ರೀವ ಗುಹೆ, ಸೀತೆಯ ಸೆರಗು, ಮತಂಗ ಪರ್ವತ, ಹೇಮಕೂಟ, ರತ್ನಕೂಟವೂ ಇದೆ. ಬೆಳಗಾವಿ ಶಿರಸಂಗಿ ಕಾಳಮ್ಮನ ಗುಡಿಯ ಕ್ರಿಸ್ತಶಕ 1186ರ ಶಾಸನದಲ್ಲಿ ಇರುವಂತೆ ಪೂರ್ವ, ಪಶ್ಚಿಮ ಹಾಗೂ ಸಮುದ್ರ ಪರ್ಯಂತ ವಿಸ್ತಾರವಾದ ಭೂಮಿಗೆ ಹಿಮಪರ್ವತ, ವಿಂಧ್ಯ, ಕಿಷ್ಕಿಂಧ ಮೂರು ಪರ್ವತಗಳು ಉನ್ನತವಾದವು. ಇವುಗಳಲ್ಲಿ ಅತ್ಯಂತ ಶ್ರೇಷ್ಠ ಉತ್ತಮ ಎಂದರೆ ಕಿಷ್ಕಿಂಧಾಗಿರಿ. ಈ ಗಿರಿ ಜನನಿಬಿಡವಾದ ನಗರವಾಗಿದ್ದು ವಾಲಿ, ಮರತ್ಸ, ಅಂಗದ, ದಿನೇಶ, ಮತಂಗ, ಹಂಸ, ಕಪಿಲ, ಶಾರ್ಗ, ಅಗಸ್ತ್ಯ, ವಿಭಾಂಡಕನ ಪುತ್ರ ಋಷ್ಯಶೃಂಗ ಮೊದಲಾದ ಋಷಿಗಳಿಗೆ ಆಶ್ರಯ ಸ್ಥಾನವಾಗಿತ್ತು ಎಂಬ ವರ್ಣನೆ ಇದೆ. ಕಿಷ್ಕಿಂಧೆಗೆ ಭೇಟಿಯಿತ್ತ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಋಷ್ಯಶೃಂಗ ಆಶ್ರಮಕ್ಕೆ ಬಂದು ತಮ್ಮ ಹೆಸರಿನ ಶಿವಲಿಂಗ ಸ್ಥಾಪಿಸಿದರು ಎಂಬ ಪೌರಾಣಿಕ ಪ್ರತೀತಿ ಇದೆ. ಈ ಅಂಶಗಳನ್ನೆಲ್ಲ ಗಮನಿಸಿದರೆ ಹಂಪಿ ಆನೆಗೊಂದಿ ಪರಿಸರದಲ್ಲಿ ಅಂಜನಾದ್ರಿ ಪರ್ವತ ಬಹಳ ಪವಿತ್ರವಾದದ್ದು ಎಂಬ ನಂಬಿಕೆ ಪ್ರಾಚೀನ ಕಾಲದಿಂದಲೂ ಚಾಲ್ತಿಯಲ್ಲಿದೆ. ಜನಪದರು ಈ ಎಲ್ಲ ಐತಿಹ್ಯಗಳನ್ನು ತಮ್ಮ ಹಾಡು ಆಚರಣೆಗಳ ಮೂಲಕ ಈಗಲೂ ಕಾಪಾಡಿಕೊಂಡು ಬಂದಿದ್ದಾರೆ. ವಿಜಯನಗರದ ಆಡಳಿತವಿರುವ ಕಡೆ ಆಂಜನೇಯ ದೇವಾಲಯ ನಿರ್ಮಾಣ ಮಾಡಿದ್ದು, ನಂತರ ಇಡೀ ದಕ್ಷಿಣ ಭಾರತದಲ್ಲಿ ಇಂಥ ದೇಗುಲಗಳು ವಿಸ್ತೃತಗೊಂಡವು ಎಂದು ಡಾಕ್ಟರ್ ವಸುದೇವ ಬಡಿಗೇರ್ ಹಾಗೂ ಡಾಕ್ಟರ್ ಶರಣಬಸಪ್ಪ ಕೊಲ್ಕಾರ್ ಅವರು ಪ್ರತಿಪಾದನೆಯಾಗಿದೆ. ಕೇರಳದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಹೆಸರಿನಲ್ಲಿ ಮಾಲೆ ಧರಿಸುವ ಸಂಪ್ರದಾಯ ಹಲವು ವರ್ಷಗಳಿಂದ ನಡೆದು ಬಂದಿದೆ.
ಕೆಲವು ವರ್ಷಗಳಿಂದ ಇಂಥದ್ದೇ ಪದ್ಧತಿಯನ್ನು ಗಂಗಾವತಿ ತಾಲೂಕಿನ ಆನೆಗೊಂದಿ ಸಮೀಪದ ಅಂಜನಾದ್ರಿಯ ಆಂಜನೇಯ ದೇವರ ಹೆಸರಲ್ಲೂ ದೇಶದ ಹಲವು ಆಸ್ತಿಕರು ಹಾಗೂ ಭಕ್ತರು ಹನುಮ ಮಾಲೆ ಧರಿಸುತ್ತಾ ಗಮನ ಸೆಳೆದಿದ್ದಾರೆ. ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ರಾಜ್ಯದಿಂದ ಮಾತ್ರವಲ್ಲ, ಆಂಧ್ರ ಪ್ರದೇಶ ಸೇರಿ ನೆರೆಹೊರೆಯ ರಾಜ್ಯಗಳಿಂದ ಸಾವಿರಾರು ಭಕ್ತರು ಹನುಮ ಮಾಲೆಯನ್ನು ಧರಿಸಿ ಅಂಜನಾದ್ರಿಯಲ್ಲಿ ತಮ್ಮ ಹರಕೆಯನ್ನು ಸಲ್ಲಿಸುತ್ತಾರೆ. ಈ ವಿವಿಧ ಧಾರ್ಮಿಕ ಕಟ್ಟಳೆಗಳನ್ನು ಪಾಲಿಸುತ್ತಾರೆ ಎಂಬುದು ಗಮನಾರ್ಹ ಸ್ನೇಹಿತರೆ. ಗಂಗಾವತಿ ತಾಲೂಕಿನ ಆನೆಗೊಂದಿ ಬಳಿಯ ಅಂಜನಾದ್ರಿಯಲ್ಲಿ ಹನುಮ ಜನಿಸಿದ್ದಾನೆ ಎನ್ನುವುದಕ್ಕೆ ಸಾಕಷ್ಟು ಪುರಾವೆಗಳಿವೆ. ವಾಲಿ, ಸುಗ್ರೀವ, ಆಂಜನೇಯ ಎಲ್ಲರೂ ವಾನರ ಸಮುದಾಯದ ವೀರರು. ಕಿಷ್ಕಿಂಧೆ ವಾನರ ರಾಜ್ಯ. ಕಿಷ್ಕಿಂಧೆಯಲ್ಲದೆ ಬೇರೆಲ್ಲೂ ವಾನರ ಸಮುದಾಯ ಇದ್ದಿಲ್ಲ. ಅಂಜನಾದ್ರಿಯಲ್ಲೇ ವಾನರ ವೀರನಾದ ಹನುಮಂತ ಜನಿಸಿದ್ದು ಹಾಗೂ ಬೆಳೆದಿದ್ದಾನೆ. ವೆಂಕಟಾಚಲಂ ಕಿಷ್ಕಿಂಧೆಯ ಭಾಗವಾಗಿರಲಿಲ್ಲ. ಅಲ್ಲಿ ಹನುಮನ ಜನನವಾಯಿತೆಂಬುದು ಹಾಸ್ಯಾಸ್ಪದವಾಗಿದೆ ಎನ್ನುತ್ತಾರೆ ಸಂಶೋಧಕ ಡಾಕ್ಟರ್ ಶರಣಬಸಪ್ಪ ಕೊಲ್ಕಾರ್. 10ನೇ ಶತಮಾನದ ಹುಲಿಗಿ, ಕಿಷ್ಕಿಂಧೆ ಶಾಸನಗಳಲ್ಲಿ ಕಿಷ್ಕಿಂಧೆ ಪರ್ವತ ಎಂದು ಉಲ್ಲೇಖವಾಗಿದೆ. ವಾಲ್ಮೀಕಿ ರಾಮಾಯಣದ 7 ಕಾಂಡಗಳ ಪೈಕಿ 2ರಲ್ಲಿ ವರ್ಣಿಸಿರುವ ಪರಿಸರ ಸಂಪೂರ್ಣ ಹಂಪಿ ಆನೆಗೊಂದಿ ಭಾಗದಲ್ಲಿದೆ. ಈ ಪರಿಸರ ಬೇರೆಲ್ಲೂ ಇಲ್ಲ. ಹನುಮ ಜನಿಸಿದ್ದು ಅಂಜನಾದ್ರಿಯಲ್ಲಿ ಎನ್ನುವುದಕ್ಕೆ ಒಬ್ಬರ ಬಾಯಿಯಿಂದ ಮತ್ತೊಬ್ಬರ ಬಾಯಿಗೆ ಹರಿದು ಬಂದ ಜನಪದ ಹಾಡುಗಳು ಸಹಿತ ಇದನ್ನೇ ಹೇಳುತ್ತಿವೆ. ಟಿಟಿಡಿ ಬೇರೆ ಉದ್ದೇಶಕ್ಕಾಗಿಯೇ ಹೇಳಿಕೆಯನ್ನ ನೀಡಿದೆ ಎನ್ನುತ್ತಾರೆ ಪ್ರಾಧ್ಯಾಪಕ ಡಾಕ್ಟರ್ ಸಿದ್ದಲಿಂಗಪ್ಪ ಕೊಟ್ನೇಕಲ್. ಹೇಗೇ ಇರಲಿ, ಯಾವುದೇ ಸ್ಥಳವಿರಲಿ, ನಮ್ಮ ಹನುಮಂತನ ಜನ್ಮಸ್ಥಳ ವಿವಾದ ಎರಡು ಧಾರ್ಮಿಕ ಸಂಘಟನೆಗಳ ಮುಖಾಮುಖಿಯಾಗಿ ತೊಂದರೆಯಾಗದಿರಲಿ ಅಲ್ಲವೇ ಸ್ನೇಹಿತರೆ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. ಶ್ರೀ ಆಂಜನೇಯ.